ಸರ್ವರಿಗೂ ನಮಸ್ಕಾರ. ನಾನು ಸುಬ್ರಹ್ಮಣ್ಯ ಟಿ ಆರ್. ಪ್ರೀತಿಯ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳೇ, ಕಳೆದ ನಾಲ್ಕು ವಿಡಿಯೋಗಳಲ್ಲಿ ನಾನು ನಿಮಗೆ ದೇವಿದಾಸ ಅವರು ಬರೆದಂತಹ ಚಕ್ರಗ್ರಹಣ ಎನ್ನುವ ಪದ್ಯವನ್ನ ಸರಳವಾಗಿ ನಾವು ಹೇಗೆ ಅರ್ಥೈಸಿಕೊಳ್ಳಬಹುದು ಅನ್ನೋದರ ಬಗ್ಗೆ ತಿಳಿಸಿಕೊಟ್ಟಿದ್ದೆ. ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಚಕ್ರಗ್ರಹಣ ಪದ್ಯದ ಅಭ್ಯಾಸದ ಎಲ್ಲ ಪ್ರಶ್ನೆಗಳಿಗೆ ಸರಳ ಹಾಗೂ ನೇರವಾದಂತಹ ಸ್ಪಷ್ಟವಾದ ಉತ್ತರವನ್ನು ಕೊಡ್ತಾ ಇದ್ದೇನೆ. ಬನ್ನಿ ವಿದ್ಯಾರ್ಥಿಗಳೇ, ಅಭ್ಯಾಸದ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ನೋಡ್ಕೊಂಡು ಬರೋಣ. ಚಕ್ರಗ್ರಹಣ ದೇವಿದಾಸ ಅವರು ಬರೆದಂತಹ ಪದ್ಯದ ಪ್ರಶ್ನೋತ್ತರಗಳು ಗಮನಿಸಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಉತ್ತರ, ಪಾರ್ಥನು ಬಾಣದಿಂದ ಭೀಷ್ಮರಿಗೆ ವಂದಿಸಿದನು. ಎರಡನೇ ಪ್ರಶ್ನೆ, ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಕೇಳಿದನು? ಉತ್ತರ, ಭೀಷ್ಮರು ಎದುರಾದಾಗ ಪಾರ್ಥನು ಮಕ್ಕಳೊಂದಿಗೆ ಕಾದಾಡುವುದು ವಿವೇಕವೇ ಎಂದು ಕೇಳಿದನು. ಮೂರನೇ ಪ್ರಶ್ನೆ, ಪರಶುರಾಮರಿಂದ ಶರವನ್ನು ಪಡೆದವರು ಯಾರು? ಉತ್ತರ, ಪರಶುರಾಮರಿಂದ ಶರವನ್ನು ಪಡೆದವರು ಭೀಷ್ಮಾಚಾರ್ಯರು ಅಥವಾ ಭೀಷ್ಮರು. ನಾಲ್ಕನೇ ಪ್ರಶ್ನೆ, ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ಉತ್ತರ, ಕೃಷ್ಣನು ಚಕ್ರವನ್ನು ಹಿಡಿದಾಗ ಚತುರ್ದಶ ಭುವನ ತಲ್ಲಣಿಸಿತು. ಮುಂದೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? ಉತ್ತರ, ಅರ್ಜುನನ ರಥದ ಸಾರಥಿಯಾದ ಶ್ರೀಕೃಷ್ಣನು ಭೀಷ್ಮಾಚಾರ್ಯರು ಬಿಟ್ಟಂತಹ ಯಾವುದೇ ಬಾಣಗಳು ಅರ್ಜುನನಿಗೆ ತಾಗದಂತೆ, ಅವನಿಗೆ ಅಪಜಯವು ಉಂಟಾಗದ ರೀತಿಯಲ್ಲಿ ರಥವನ್ನು ನಡೆಸುತ್ತಿದ್ದರು. ಇದರಿಂದಾಗಿ ಭೀಷ್ಮಾಚಾರ್ಯರು ಬಳಲಿ ಮೊದಲು ಹರಿಯನ್ನೇ ಗೆಲ್ಲುತ್ತೇನೆಂದು ಕ್ರೋಧಗೊಳ್ಳುತ್ತಾರೆ. ಎರಡನೇ ಪ್ರಶ್ನೆ, ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಉತ್ತರ, ಭೀಷ್ಮಾಚಾರ್ಯರು ಬಾಣಪ್ರಯೋಗದಿಂದ ಶ್ರೀಕೃಷ್ಣನ ಹಣೆಯಿಂದ ರಕ್ತ ಚಿಮ್ಮುತ್ತದೆ. ಆಗ ಶ್ರೀಕೃಷ್ಣನು ಅತ್ಯಂತ ಸಿಟ್ಟಿನಿಂದ ಕುರುಸೈನ್ಯವನ್ನು ಅರೆಯುವ ಕಲ್ಲಿನಲ್ಲಿಟ್ಟು ಜಜ್ಜುತ್ತೇನೆ, ಬ್ರಹ್ಮ ಮಹೇಶ್ವರ ವೈವಸ್ವತ ಮುನಿಗಳು ಬಂದರೂ ಭೀಷ್ಮನನ್ನು ಕೊಲ್ಲದೇ ಬಿಡುವುದಿಲ್ಲ ಎಂದು ಹೇಳಿ ರಥದ ಕಡಿವಾಣವನ್ನು ಬಿಸುಟು ಚಕ್ರವನ್ನು ಹಿಡಿದುಕೊಂಡು ರಥದಿಂದ ಧುಮುಕಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು.
ಮೂರನೆಯ ಪ್ರಶ್ನೆ, ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು? ಉತ್ತರ, ಶ್ರೀಕೃಷ್ಣನು ಭೀಷ್ಮಾಚಾರ್ಯರ ಮೇಲೆ ಕ್ರೋಧಗೊಂಡಾಗ ಭೀಷ್ಮಾಚಾರ್ಯರು ಬೆದರಿ ರಥದಿಂದ ಇಳಿದು ಶ್ರೀಕೃಷ್ಣನ ಹತ್ತಿರ ನಡೆದುಕೊಂಡು ಬಂದು ಶ್ರೀಕೃಷ್ಣನನ್ನು ಪ್ರಾರ್ಥಿಸುತ್ತಾ, ಕಷ್ಟಗಳೆಂಬ ವನಕ್ಕೆ ದಾವಾಗ್ನಿ ನೀನು, ಲಕ್ಷ್ಮೀಪತಿ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎನ್ನುತ್ತಾ ಶ್ರೀಕೃಷ್ಣನಿಗೆ ನಮಸ್ಕರಿಸಿ ಅವನ ಕೈಯನ್ನು ಹಿಡಿದುಕೊಳ್ಳುತ್ತಾರೆ. ಮುಂದೆ ನಾಲ್ಕನೇ ಪ್ರಶ್ನೆ, ಭೀಷ್ಮರು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡರು? ಉತ್ತರ, ಭೀಷ್ಮರು ಶ್ರೀಕೃಷ್ಣನ ಕೈಯನ್ನು ಹಿಡಿದುಕೊಂಡು, ಶ್ರೀ ಮನೋಹರ ಸ್ವಾಮಿಯೇ, ನನ್ನ ಮಾತನ್ನು ನೀವು ಪ್ರೀತಿಯಿಂದ ಆಲಿಸಬೇಕು. ನಿನ್ನ ಸೇವಕರಿಗೆ ಜಯವನ್ನು ಪಯ ದಯಪಾಲಿಸಿ ಲೋಕವನ್ನು ರಕ್ಷಿಸುವ ಮಹಾಸ್ವಾಮಿ ನೀನು. ಆದರೆ ಇಂದು ನನ್ನ ಕಂಠವನ್ನೆರೆಯಲು ಚಕ್ರವನ್ನು ಕೈಯಲ್ಲಿ ಹಿಡಿದಿರುವೆ. ಇದು ಚೆನ್ನಾಗಿದೆ. ನಾನು ಪಾಂಡವ ಕೌರವರ ಜಗಳವನ್ನು ನಿಂತು ನೋಡಲಾರೆ. ಎಂದಿದ್ದರೂ ಈ ದೇಹ ಬಾಡಿಗೆಯ ವಸ್ತು. ಹಾಗಾಗಿ ಇಂದೇ ನೀನು ನಿನ್ನ ಚಕ್ರವನ್ನು ಎಸೆದು ನನ್ನನ್ನು ಕೊಲ್ಲು ಎಂದು ನಿವೇದಿಸಿಕೊಳ್ಳುತ್ತಾರೆ. ಮುಂದೆ ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ. ಪ್ರಶ್ನೆ, ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಮೊದಲು ಇದರ ಆಯ್ಕೆಯನ್ನು ಬರೀಬೇಕು. ಈ ವಾಕ್ಯವನ್ನು ಅಥವಾ ಈ ಸಾಲನ್ನು ದೇವಿದಾಸ ಅವರು ಬರೆದಿರುವ ಯಕ್ಷಗಾನ ಪ್ರಸಂಗ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಆನಂತರ ಯಾವ ಸಂದರ್ಭದಲ್ಲಿ? ಸಂದರ್ಭ ಮಹಾಭಾರತ ಯುದ್ಧದ ಮೂರನೆಯ ದಿನ ಯುದ್ಧದಲ್ಲಿ ಭೀಷ್ಮಾಚಾರ್ಯರು ಹಾಗೂ ಅರ್ಜುನ ಪರಸ್ಪರ ಎದುರಾದಾಗ ಅರ್ಜುನನು ಭೀಷ್ಮಾಚಾರ್ಯರನ್ನು ಕುರಿತು, ನಮ್ಮ ತಂದೆ ತೀರಿ ಹೋದ ದಿನದಿಂದ ಇಲ್ಲಿಯವರೆಗೆ ಪಾಂಡವರಾದ ನಮ್ಮನ್ನು ಸಾಕಿ ಸಲಹಿದಿರಿ. ಆದರೆ ಇಂದು ಕುರುರಾಜನಿಗೆ ಸಹಾಯವನ್ನು ಮಾಡಲು ನಮ್ಮ ಮೇಲೆ ಯುದ್ಧ ಮಾಡುತ್ತಿದ್ದೀರಿ. ಕೌರವ ಪಾಂಡವರಿಬ್ಬರೂ ನಿಮ್ಮ ಮಕ್ಕಳು. ಈ ಮಕ್ಕಳ ನಡುವೆ ಹೀಗೆ ಭೇದ ಮಾಡುವುದು ಸರಿಯೇ ಎಂದು ಈ ರೀತಿಯಲ್ಲಿ ಪ್ರಶ್ನಿಸುತ್ತಾನೆ. ಇದರ ಸ್ವಾರಸ್ಯ, ಅರ್ಜುನನು ತನ್ನ ಪ್ರೀತಿಯ ಅಜ್ಜರಾದ ಭೀಷ್ಮಾಚಾರ್ಯರೊಂದಿಗೆ ತನ್ನ ಮನದ ನೋವನ್ನು ಹೇಳಿಕೊಳ್ಳುತ್ತಿರುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಚತುರ್ದಶ ಭುವನ ತಲ್ಲಣಿಸಿತು. ಆಯ್ಕೆ, ಈ ವಾಕ್ಯವನ್ನು ದೇವಿದಾಸ ಅವರು ಬರೆದಿರುವ ಯಕ್ಷಗಾನ ಪ್ರಸಂಗ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಇದರ ಸಂದರ್ಭ, ಭೀಷ್ಮಾಚಾರ್ಯರ ಬಾಣಪ್ರಯೋಗದಿಂದ ಶ್ರೀಕೃಷ್ಣನ ಹಣೆಯಿಂದ ರಕ್ತ ಚಿಮ್ಮುತ್ತದೆ. ಆಗ ಶ್ರೀಕೃಷ್ಣನು ಅತ್ಯಂತ ಸಿಟ್ಟಿನಿಂದ ಕುರು ಸೈನ್ಯವನ್ನು ಅರೆಯುವ ಕಲ್ಲಿನಲ್ಲಿಟ್ಟು ಜಜ್ಜುತ್ತೇನೆ, ಬ್ರಹ್ಮ ಮಹೇಶ್ವರ ವೈವಸ್ವತ ಮುನಿಗಳು ಬಂದರೂ ಭೀಷ್ಮನನ್ನು ಕೊಲ್ಲದೆ ಬಿಡುವುದಿಲ್ಲ ಎಂದು ಹೇಳಿ ರಥದ ಕಡಿಹಾ ಕಡಿವಾಣವನ್ನು ಬಿಸುಟು ಚಕ್ರವನ್ನು ಹಿಡಿದುಕೊಂಡು ರಥದಿಂದ ಧುಮುಕುತ್ತಾನೆ. ಆಗ ಭೂಮಿಯ ನಾಲ್ಕು ದಿಕ್ಕುಗಳು ಭಯದಿಂದ ತಲ್ಲಣಿಸಿತು ಎಂದು ಕವಿ ಹೀಗೆ ಹೇಳಿದ್ದಾರೆ. ಇದರ ಸ್ವಾರಸ್ಯ, ಭೀಷ್ಮಾಚಾರ್ಯರ ಮೇಲಿನ ಶ್ರೀಕೃಷ್ಣನ ಕೋಪವನ್ನು ಕವಿ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಚಿತ್ರಿಸಿದ್ದಾರೆ. ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ. ಇದರ ಆಯ್ಕೆ, ಈ ವಾಕ್ಯವನ್ನು ದೇವಿದಾಸ ಅವರು ಬರೆದಿರುವ ಯಕ್ಷಗಾನ ಪ್ರಸಂಗ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಇನ್ನು ಸಂದರ್ಭ, ಕೃಷ್ಣನು ಕೋಪಗೊಂಡಾಗ ಭೀಷ್ಮಾಚಾರ್ಯರು ಶ್ರೀಕೃಷ್ಣನ ಕೋಪವನ್ನು ತಣಿಸಿ ಶಾಂತಗೊಳಿಸಲು ಪ್ರಯತ್ನಿಸುತ್ತಾ ಕೃಷ್ಣನ ಕೈಯನ್ನು ಹಿಡಿದುಕೊಂಡು, ಶ್ರೀ ಮನೋಹರ ಸ್ವಾಮಿಯೇ, ನನ್ನ ಮಾತನ್ನು ನೀವು ಪ್ರೀತಿಯಿಂದ ಆಲಿಸಬೇಕು. ನಿನ್ನ ಸೇವಕರಿಗೆ ಜಯವನ್ನು ದಯಪಾಲಿಸಿ ಲೋಕವನ್ನು ರಕ್ಷಿಸುವ ಮಹಾಸ್ವಾಮಿ ನೀನು. ಆದರೆ ಇಂದು ನನ್ನ ಕಂಠವನ್ನೆರೆಯಲು ಚಕ್ರವನ್ನು ಕೈಯಲ್ಲಿ ಹಿಡಿದಿರುವಿರಿ ಎನ್ನುತ್ತಾ ಹೀಗೆ ಹೇಳುತ್ತಾರೆ. ಸ್ವಾರಸ್ಯ, ಭೀಷ್ಮಾಚಾರ್ಯರು ಶ್ರೀಕೃಷ್ಣನ ಕೋಪವನ್ನು ತಣಿಸಲು ಅವನನ್ನು ಭಕ್ತಿಯಿಂದ ಪ್ರಾರ್ಥಿಸುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಮುಂದೆ ನಾಲ್ಕನೆಯ ಸಂದರ್ಭ, ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ? ಯಥಾ ಪ್ರಕಾರವಾಗಿ ಆಯ್ಕೆ. ಈ ವಾಕ್ಯವನ್ನು ದೇವಿದಾಸ ಅವರು ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಯಕ್ಷಗಾನ ಪ್ರಸಂಗದಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಇನ್ನು ಸಂದರ್ಭ, ಭೀಷ್ಮಾಚಾರ್ಯರು ಭಕ್ತಿಯಿಂದ ಕೃಷ್ಣನನ್ನು ಪ್ರಾರ್ಥಿಸುತ್ತಾ, ಸ್ವಾಮಿ, ನೀನು ನನ್ನನ್ನು ಕೊಲ್ಲಲು ಚಕ್ರವನ್ನು ಕೈಯಲ್ಲಿ ಹಿಡಿದಿರುವೆ. ಇದನ್ನು ನೋಡಿದರೆ ನನಗೆ ನಗೆಯು ಬರುತ್ತಿದೆ. ಹುಲ್ಲನ್ನು ಕತ್ತರಿಸಲು ಎಂದಾದರೂ ಕೊಡಲಿಯ ಅವಶ್ಯಕತೆ ಇದೆಯೇ? ನಿನ್ನ ಎದುರಿಗೆ ತೃಣ ಸಮಾನನಾದ ನನ್ನನ್ನು ಕೊಲ್ಲಲು ನೀನು ಸುದರ್ಶನ ಚಕ್ರವನ್ನು ಎತ್ತುವುದು ಸರಿಯೇ ಎಂದು ಹೇಳುತ್ತಾ ಹೀಗೆ ಪ್ರಶ್ನಿಸುತ್ತಾರೆ. ಇದರ ಸ್ವಾರಸ್ಯ, ಕ್ರೋಧಗೊಂಡ ಶ್ರೀಕೃಷ್ಣನನ್ನು ಭೀಷ್ಮಾಚಾರ್ಯರು ಅನುನಯದ ನುಡಿಗಳಿಂದ ಶಾಂತಗೊಳಿಸಿ ಶ್ರೀಕೃಷ್ಣನನ್ನು ಪ್ರಸನ್ನಗೊಳಿಸುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಮುಂದೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ, ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದ ಬಗೆಯನ್ನು ವಿವರಿಸಿ. ಉತ್ತರ, ಭೀಷ್ಮಾಚಾರ್ಯರ ಬಾಣಪ್ರಯೋಗದಿಂದ ಶ್ರೀಕೃಷ್ಣನು ಕುಪಿತನಾದಾಗ ಭೀಷ್ಮಾಚಾರ್ಯರು ಬೆದರಿ ರಥದಿಂದ ಇಳಿದು ಶ್ರೀಕೃಷ್ಣನ ಹತ್ತಿರ ನಡೆದುಕೊಂಡು ಬಂದು ಶ್ರೀಕೃಷ್ಣನನ್ನು ಪ್ರಾರ್ಥಿಸುತ್ತಾ, ಕಷ್ಟಗಳೆಂಬ ವನಕ್ಕೆ ದಾವಾಗ್ನಿ ನೀನು, ಲಕ್ಷ್ಮೀಪತಿ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎನ್ನುತ್ತಾ ಶ್ರೀಕೃಷ್ಣನಿಗೆ ನಮಸ್ಕರಿಸಿ ಅವನ ಕೈಯನ್ನು ಹಿಡಿದುಕೊಳ್ಳುತ್ತಾರೆ. ಶ್ರೀ ಮನೋಹರ ಸ್ವಾಮಿಯೇ, ನಿನಗೆ ಜಯವಾಗಲಿ. ನನ್ನ ಮಾತನ್ನು ನೀವು ಪ್ರೀತಿಯಿಂದ ಆಲಿಸಬೇಕು. ನಿನ್ನ ಸೇವಕರಿಗೆ ಜಯವನ್ನು ದಯಪಾಲಿಸಿ ಲೋಕವನ್ನು ರಕ್ಷಿಸುವ ಮಹಾಸ್ವಾಮಿ ನೀನು. ಆದರೆ ಇಂದು ನನ್ನ ಕಂಠವನ್ನೆರೆಯಲು ಚಕ್ರವನ್ನು ನೀವು ಕೈಯಲ್ಲಿ ಹಿಡಿದಿರುವಿರಿ. ಇಂದಿರೇಶನೇ, ನಾನು ಈ ಕೌರವ ಪಾಂಡವರ ಜಗಳವನ್ನು ನಿಂತು ನೋಡಲಾರೆ ಎಂದಿದ್ದರೂ ಈ ದೇಹ ಬಾಡಿಗೆಯ ವಸ್ತು. ಹಾಗಾಗಿ ಇಂದೇ ಈ ಜೀವ ಹೋಗಲಿ, ಈಗಲೇ ನೀನು ನಿನ್ನ ಚಕ್ರವನ್ನು ಎಸೆ ಎನ್ನುತ್ತಾರೆ. ಆದರೆ ನನಗೆ ಇದನ್ನು ನೋಡಿ ನಗೆಯು ಬರುತ್ತಿದೆ. ಹುಲ್ಲನ್ನು ಕತ್ತರಿಸಲು ಕೊಡಲಿಯು ಬೇಕೆ? ನಿನ್ನ ಮುಂದೆ ತೃಣ ಸಮಾನನಾದ ನನ್ನನ್ನು ಸಾಯಿಸಲು ನೀನು ಚಕ್ರವನ್ನು ಎತ್ತಬೇಕೆ? ನಿನ್ನ ಭಕ್ತನಾದ ನನ್ನ ರೋಮವನ್ನು ಕಡಿದರೂ ನಾನು ನಿನಗೆ ಶರಣು ಎಂದು ಹೇಳಿ ತಮ್ಮ ಅನುನಯದ ನುಡಿಗಳಿಂದ ಭೀಷ್ಮಾಚಾರ್ಯರು ಶ್ರೀಕೃಷ್ಣನನ್ನು ಶಾಂತಗೊಳಿಸುತ್ತಾರೆ. ಎರಡನೆಯ ಪ್ರಶ್ನೆ, ಪಾರ್ಥ ಭೀಷ್ಮರ ನಡುವೆ ನಡೆದ ಶರಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಮಹಾಭಾರತ ಯುದ್ಧದ ಮೂರನೆಯ ದಿನ ರಣರಂಗದಲ್ಲಿ ಅರ್ಜುನ ಹಾಗೂ ಭೀಷ್ಮಾಚಾರ್ಯರು ಪರಸ್ಪರ ಎದುರಾದಾಗ ಅರ್ಜುನನು ಎರಡು ಬಾಣಗಳನ್ನು ಹೂಡಿ ಭೀಷ್ಮರ ಪಾದದ ಬಳಿ ಹೋಗಿ ಬೀಳುವಂತೆ ಮಾಡಿ ಆ ಮೂಲಕ ಭೀಷ್ಮಾಚಾರ್ಯರಿಗೆ ನಮಸ್ಕರಿಸುತ್ತಾನೆ. ಇದನ್ನು ಕಂಡಂತಹ ಭೀಷ್ಮಾಚಾರ್ಯರು ಸಂತಸಗೊಂಡು ಬಾಣವನ್ನು ಪ್ರಯೋಗಿಸಿದಾಗ ಅದನ್ನು ಅರ್ಜುನನು ಬಗೆ ಬಗೆಯ ಬಾಣಗಳಲ್ಲಿ ತುಂಡರಿಸುತ್ತಾ ಭೀಷ್ಮಾಚಾರ್ಯರನ್ನು ಕುರಿತು ನಗುತ್ತಾ, ಅಜ್ಜ, ನಮ್ಮ ತಂದೆ ತೀರಿ ಹೋದ ದಿನದಿಂದ ಇಲ್ಲಿಯವರೆಗೆ ಪಾಂಡವರಾದ ನಮ್ಮನ್ನು ಸಾಕಿ ಸಲಹಿದಿರಿ. ಆದರೆ ಇಂದು ಕುರುರಾಜನಿಗೆ ಸಹಾಯವನ್ನು ಮಾಡಲು ನಮ್ಮ ಮೇಲೆ ಯುದ್ಧ ಮಾಡುತ್ತಿದ್ದೀರಿ. ಇದು ವಿವೇಕವೇ? ಕೌರವ ಪಾಂಡವರಿಬ್ಬರೂ ನಿಮ್ಮ ಮಕ್ಕಳು. ಈ ಮಕ್ಕಳ ನಡುವೆ ಹೀಗೆ ಭೇದ ಮಾಡುವುದು ಸರಿಯೇ ಎಂದು ಪ್ರಶ್ನಿಸುತ್ತಾನೆ. ಆಗ ಭೀಷ್ಮಾಚಾರ್ಯರು ಅರ್ಜುನನನ್ನ ಕುರಿತು, ಚಿಕ್ಕ ಮಕ್ಕಳಂತೆ ಮಾತನಾಡಬೇಡ. ನಿಮ್ಮ ಕುರಿತು ನನಗೆ ಹಿರಿದಾಗಿ ಇರುವ ಭಾವನೆ ದಯವೋ ದುಗುಡವೋ ಎಂಬುದನ್ನು ಶ್ರೀಕೃಷ್ಣ ತಿಳಿದಿರುವನು. ಸುಮ್ಮನೆ ವ್ಯರ್ಥ ಮಾತುಗಳನ್ನಾಡಬೇಡ.
ನಿನಗೆ ಶಿವನು ದಯಪಾಲಿಸಿರುವ ಬಾಣವನ್ನು ತೆಗೆದು ನನ್ನ ಮೇಲೆ ಹೂಡು ಎಂದು ಹೇಳಿ ಬಾಣವನ್ನು ಬಾಣಗಳು ಆಕಾಶವನ್ನು ಮುಚ್ಚುವಂತೆ ಬಾಣ ಪ್ರಯೋಗಿಸುತ್ತಾನೆ. ಆಗ ಅರ್ಜುನನೂ ಅದಕ್ಕೆ ಪ್ರತಿಯಾಗಿ ಬಾಣಗಳನ್ನು ಪ್ರಯೋಗಿಸಿದಾಗ ಭೀಷ್ಮನ ರಥದ ಕುದುರೆಗಳು ಒದರುತ್ತವೆ ಹಾಗೂ ಸಾರಥಿ ಮೂರ್ಛೆ ಬೀಳುತ್ತಾನೆ. ಹೀಗೆ ಪಾರ್ಥ ಭೀಷ್ಮರ ನಡುವೆ ಶರಸಂವಾದ ನಡೆಯುತ್ತದೆ. ಮುಂದೆ ಕೊಟ್ಟಿರುವ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ. ಇಲ್ಲಿ ಪದ್ಯವನ್ನು ಕೊಡಲಾಗಿದೆ, ಅದಕ್ಕೆ ಗಣವಿಭಾಗ ಮಾಡಿ ಲಘುಗುರು ಸಹ ಪ್ರಸ್ತಾರವನ್ನು ಹಾಕಲಾಗಿದೆ. ಗಮನಿಸಿ, ಮೂರು ಸಾಲಿದೆ. ನೊಸಲೊಡೆದು ರಕ್ತ ಸೂಸಲು ದೃಗುದ್ವಯದಿ ಕಿಡಿಮಸಗಲ್ಲ ಉಡಗಿದು ಘನರೋಷದಿಂ ಕುರುಬಲವನ ಹಸಿಯರೆದು ಭೀಷ್ಮನ ವಿಭಾಡಿಸುವೆನ್ ಏರೇಳು ಜಗವೆರಸಿ ಶತಕೋಟಿಯ. ಐದೈದಕ್ಕೆ ಗಣವಿಂಗಡಣೆ ಮಾಡಲಾಗುತ್ತೆ. ಹಾಗಾಗಿ ಇದು ವಾರ್ಧಕ ಷಟ್ಪದಿಗೆ ಉದಾಹರಣೆ ಆಗುತ್ತೆ. ಹಾಗೆಯೇ ಮುಂದೆ ಇರುವಂತಹ ಇನ್ನೊಂದು ಪದ್ಯವನ್ನು ಗಮನಿಸಿ. ಎನಲು ಕಿರುನಗೆಗೂಡಿ ಚಕ್ರವ ಧನುಜದಲ್ಲಣ ಮುಚ್ಚಿ ವರಸ್ಯಂದನವನೇರಿ ಕಿರೀಟಿಗ ಭಯವನಿಕ್ಕಲೊಚ್ಚುತನ ಅನ್ನುವಂಥ ಪದ್ಯ ಇದು. ಇಲ್ಲಿ ಮೂರು ನಾಲ್ಕು ಮೂರು ನಾಲ್ಕಕ್ಕೆ ಗಣವಿಂಗಡಣೆ ಮಾಡಲಾಗುತ್ತೆ. ಹಾಗಾಗಿ ಇದು ಭಾಮಿನಿ ಷಟ್ಪದಿಗೆ ಉದಾಹರಣೆ ಆಗುತ್ತೆ. ಇದಿಷ್ಟು ಚಕ್ರಗ್ರಹಣ ಎನ್ನುವಂತಹ ಪದ್ಯಕ್ಕೆ ಸಂಬಂಧಿಸಿದಂತೆ ನೀಡಲಾಗಿರುವ ಎಲ್ಲ ಪ್ರಶ್ನೆಗಳಿಗೆ ಸರಳ ಹಾಗೂ ಸ್ಪಷ್ಟ ನೇರ ಉತ್ತರಗಳು. ಧನ್ಯವಾದ.